ಭಾಳ ಜನ ಕೇಳಿದ್ರಿ ನಮ್ಮ ಮಮ್ಮಿನ.
ಲಗೇಜೆಲ್ಲ ಮೇಲ್ಗಡೆ ಹಾಕಿ ಪ್ಯಾಕ್ ಮಾಡ್ತಿದ್ದೀವಿ.
ಅಲ್ ಮಾ ಈಗ ಸೀಟ್ ಬೆಲ್ಟ್ ಹಾಕೊಂಡಿ ಅಲ್ಲಿ ನೀ ಅವರೆಲ್ಲ ಫೈನ್ ತೊಗೊಂಡಾದ್ಮ್ಯಾಗ.
ಎಷ್ಟು ತಗೊಂಡ್ರು?
बाजीराव मस्तानी पिक्चर था, लास्ट सीन देखे क्या जो भी हमारे
ನೈ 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 ಲೇ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಪ್ರಯಾಗ್ರಾಜ್ಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ ಇವತ್ತಿಂದ. ಸೊ ಅಪ್ಡೇಟ್ಸ್ಗಾಗಿ ಡೈಲಿ ವಿಡಿಯೋನ ನೋಡ್ತಾ ಇರಿ. ಸೊ ಈಗ ಹೊರಡ್ತಾ ಇದ್ದೀವಿ, ಸಚಿನಣ್ಣ ಮನೆಗೆ ಹೋಗಿ ಅವ್ರನ್ನ ಪಿಕ್ ಮಾಡಿಕೊಂಡು ಅಲ್ಲಿಂದ ಹೊರಡೋದು. ಸೊ ಬನ್ನಿ. Hi, good morning. Good morning ಅಂದೆ.
Good morning.
ಪೂಜೆ ಮಾಡ್ತಿದ್ದಾರೆ ಕಾರ್ಗೆ ಹೊರಡೋಕ್ಕೆ.
ಟಾಟಾ ಮಾಡ ಆಂಟಿ, ಟಾಟಾ ಮಾಡಿ.
ಬಾಯ್.
ಹ್ಮ್ ಸರಿ, ಮತ್ ಬರ್ತೇನೆ.
ಟಾಟಾ.
ಸೊ ಫಸ್ಟು ಸಿದ್ಧಾರೂಢ ಮಠಕ್ಕೆ ಬಂದ್ವಿ. ಸೊ ಇಲ್ಲಿಂದ ಸಚಿನ್ ಅಣ್ಣವ್ರ ಮನೆಗೆ ಹೋಗಿ ಅವ್ರನ್ನ ಕರ್ಕೊಂಡು ಅಲ್ಲಿಂದ ಹೊರಡೋದು.
ಸೊ ಮಠಕ್ಕೆ ಬಂದ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಈಗ ಭಾಳ ಜನ ಕೇಳಿದ್ರಿ ನಮ್ಮ ಮಮ್ಮಿನ, ಇವರು ನೋಡಿ ನಮ್ಮ ಮಮ್ಮಿ.
ಸೊ ಲಗೇಜ್ ಎಲ್ಲ ಮೇಲ್ಗಡೆ ಹಾಕಿ ಪ್ಯಾಕ್ ಮಾಡ್ತಿದ್ದೀವಿ. ಸಚಿನ್ ಅಣ್ಣ ಮನೆಗೆ ಬಂದ್ವಿ, ಅವ್ರನ್ನ ಕರ್ಕೊಂಡು ಹೋಗೋದೀಗ. ಕಟ್ರಿ ಕಟ್ರಿ ಬೇಗ, ಕಟ್ರಿ ಬೇಗ.
ಬೇಗ.
ಸೊ ಫೈನಲಿ ರೆಡಿ ಮಾಡಿದ್ರು ಎಲ್ಲ ಕಟ್ಟಿ. ಎಷ್ಟು ನೀಟಾಗಿ ಕಟ್ಟೋರು ನೋಡು.
ಸ್ಟೋರಿ ಹ್ಯಾಪಿ ಬರ್ತ್ಡೇ ಐತೆ ಒಂದು.
Happy birthday.
Thank you.
So ಕೊಲ್ಲಾಪುರಲ್ಲಿ ಊಟ ಮಾಡ್ತಿದ್ವಿ ಎಲ್ಲರೂ. ಹೆಂಗೈತ್? ಚೆನ್ನಾಯ್ತಾ?
ದನಿನ ಬರೋಲ್ಲ ನೀನು
ಚೆನ್ನಾಗೈತಾ ಅಂದೆ.
ಕೇಳಿಸೋಲ್ಲ. ಹೆಂಗಿತ್ತ?
ಊಟ ನಿಜವಾಗ್ಲೂ ಹೇಳ್ತೀನಿ, ಊಟ ಒಂಚೂರು ಚೆನ್ನಾಗಿರ್ಲಿಲ್ಲ.
ಮುಗೀತಿನ್ ಊಟ ಮೆಚ್ಚಂಗಿಲ್ಲ
ಅವ್ರಿಗೆ ಹೇಳ್ಬಾರ್ಲ ಊಟ ಚೆನ್ನಾಗಿರ್ಲಿಲ್ಲ ಅಂತ.
ಹೇಳ್ತಿ.
ಕೊಡೋ ದುಡ್ಡಿಗೆ ಅನ್ಯಾಯ ಊಟ ನಿಜವಾಗ್ಲೂ. ಏನಣ್ಣ ಕೊಡ್ತೀಯ?
ಚಲೋ ಐತೆ ಸಚಿನ್, ಜಾಸ್ತಿ ತಿಂದ ನಾನು.
ಪಾಪ ವೇಸ್ಟ್ ಆಗ್ಬಾರ್ದಂತ ತಿಂತಾರ ಅಣ್ಣ.
ನನಗಂತೂ ನಿಜ ಇಷ್ಟ ಆಗಲ್ಲ.
ಇನ್ನು ಮುಗೀತ ಊಟ, ನಮ್ಮ ಕರ್ನಾಟಕ ಊಟ ಸಿಗಂಗಿಲ್ಲ. ಅಲ್ ಮಾ ಈಗ ಸೀಟ್ ಬೆಲ್ಟ್ ಹಾಕೊಂಡು ಅಲ್ಲಿ ನೀ ಅವರೆಲ್ಲ ಫೈನ್ ತೊಗೊಂಡಾದ್ಮ್ಯಾಗ.
ಎಷ್ಟು ತಗೊಂಡ್ರ?
ಎಷ್ಟು ತೊಗೊಂಡ್ರು? ಯಾ ಮುನ್ನೂರು ರೂಪಾಯಿ ತೊಗೊಂಡು ಕೈ ಬಿಟ್ಟ.
ಚೀಟಿ ಕೊಟ್ಟು ನಾನು.
ಚೀಟಿ ಹಾಕಿ ಕೊಡ್ತಾನೆ.
ಮತ್ ಚೀಟಿ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಹಾಕೊಳಬೇಕು. ಏನ್ ತೋರಿಸ್ತಿ ಅವಂಗ?
ಮತ್ತೆ ಹಾಕ್ಕೋಬೇಕು ಈಗ.
ಏನ್ ಶ್ರದ್ಧಾ, ಇವತ್ತೇನೈತೆ?
ಇವತ್ತು ಗಣೇಶ ಬರ್ತ್ಡೇ.
ಅದಕ್ಕೆ ಸೆಲೆಬ್ರೇಟ್ ಮಾಡ್ತಿದಾರಾ? ಸೊ ಊಟ ಮಾಡ್ಕೊಂಡು ಹೋಗಿ ಅಂತ ಸೊ ಎಲ್ಲ ಊಟ ಮಾಡ್ತಿದಾರೆ ಇಲ್ಲಿ.
ಊಟ ಮಾಡ್ತಾ ಇದ್ವಿ.
शहाबद्दल मनेर शहाबद्दल मनेर यांच्याकडून मंडळाला एकशे एक रुपयाची देणगी आल्याबद्दल मंडळ त्यांच्या.
ಸಚಿನ್ ದೇಣಿಗೆ ಬರ್ಸ ಅಂತಾನ ಅಲ್ಲಿ ಹೋಗಿ.
हमारा प्लान अभी कुंभ में तो जाना है।
कुंभ मेले में अभी तो जाके उधर कुछ फायदा नहीं, अभी और ब- पाँच छह दिन में जाओगे तो पब्लिक भी कम हो जाए।
हाँ, इधर हमको शिरडी में दो दिन होता है।
हाँ, क्योंकि अभी उधर बहुत पब्लिक है तो बहुत दिक्कत हो जाता है।
उसके बाद और नासिक में एक दिन हो ये नागपुर में।
ಸಚಿನ್ ಅವ್ರ ಸ್ಟೋರಿ ಹೇಳಿದ್ರಲ್ಲಿ ಇದು ಗಣಪತಿದ ವಿಶೇಷತೆ ಏನದ?
ಗಣಪತಿ ಏನಂದ್ರ ಇವತ್ತು ಆಕ್ಚುಲಿ ಹೇಳ್ಬೇಕಂದ್ರ ಇವತ್ತು ಗಣಪತಿ ಹುಟ್ಟಿದ ದಿನ ಅಂತ ಹೇಳಿ ಇದನ್ನ ಓಪನ್ ಮಾಡಿಟ್ಟಾರ ಇವತ್ತ.
ಓಕೆ.
ಆ, ಇದು ಐದು ವರ್ಷಕ್ಕೊಮ್ಮೆ ವಿಸರ್ಜನೆ ಮಾಡ್ತಾರಂತ ಈ ಗಣಪತಿ.
ಐದು ವರ್ಷಕ್ಕೊಮ್ಮೆ.
ಐದು ವರ್ಷಕ್ಕೊಮ್ಮೆ.
ನಮ್ಮ ಕಡೆ ಹನ್ನೊಂದು ದಿನ ಲಾಸ್ಟ್.
ಹನ್ನೊಂದ್ ದಿನ ಲಾಸ್ಟ್ ಮಾಡ್ತಾರೆ. ಅದು ಒಂದ್ ತಿಂಗಳ ಇಟ್ಟಿರ್ತಾರ ನಮ್ ಕಡೆ. ಇಲ್ಲಿ ಐದು ವರ್ಷಕ್ಕೊಮ್ಮೆ ವಿಸರ್ಜನೆ.
ವಿಸರ್ಜನೆ.
ಅದು ಇದು ಗಣಪತಿ ಇಟ್ಟು ಈಗ ಒಂದ್ ವರ್ಷ ಆಗೇತಂತೆ.
ಹಾಂ.
ಈಗ ಓನ್ಲಿ ಯಾವಾಗ ಅಂದ್ರೆ ಸಂಕಷ್ಟಿ, ಆಮೇಲೆ ಏನಾರ ಗಣಪತಿದ್ ಏನ್ ಐತಿ ಅಲ್ಲ ಅವಾಗ ಅಷ್ಟೇ ಓಪನ್ ಮಾಡ್ತಾರ ಅದನ್ನ.
ಹಾಂ.
ಬಾಕಿ ದಿನ ಪೂಜೆ ಮಾಡಿ ಉದ್ದಿನ ಕಡ್ಡಿದ್ ಹಚ್ಚಿ ಪೂಜೆ ಮಾಡಿ ಮತ್ತು ಕ್ಲೋಸ್ ಮಾಡಿ ಬಿಟ್ಟು ಬಿಟ್ಟಿರ್ತಾರ ಅದನ್ನ.
ಇಲ್ಲಾಂದ್ರೆ ಅವಾಗ ಡೋರ್ ಹಾಕಿರ್ತಾರೆ ನೀವು ಎರಡು. ಮಂತ್ರ ಹೇಳಿಟ್ಟು. ಹ್ಞೂ ಹ್ಞೂ.
ಓನ್ಲಿ ಮಂಗಳವಾರ ಆಮೇಲೆ ಸಂಕಷ್ಟಿ ದಿನ ಇಂಥ ದಿನ ಅಷ್ಟೇ ಅದನ್ನ ಓಪನ್ ಮಾಡಿ ಐದು ವರ್ಷ ಆದ್ಮೇಲೆ ಮತ್ತೆ ಅದನ್ನ ವಿಸರ್ಜನೆ ಮಾಡಿ ಮತ್ತೆ ಮತ್ತೆ ಹೊಸ ಗಣಪತಿ ತಗೊಂಬಂದ್ ಮತ್ತೆ ಐದು ವರ್ಷನ ಇಡ್ತಾರ.
ವಿಸರ್ಜನೆ ಮಾಡಿ ಹೊಸದು. ಯಾವ ಊರು ಅದು ಕೆಳಗಿರೋದು? ಮಹಾಬಲೇಶ್ವರ. ಮಹಾಬಲೇಶ್ವರ ಮ್ಯಾಗ ಐತಿ, ಕೆಳಗಿಲ್ಲ. ಸೊ ಎಲ್ಲಾರು ಹುಬ್ಳಿಲಿಂತ್ರ ಬಂದ್ರ ಸೋಲಾಪುರ್ ಮ್ಯಾಗ ಆ ನಾಗ್ಪುರ್ ಹಂಗೆ ಬರ್ತಾರ. ಬಟ್ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂದ್ರೆ ಮಹಾಬಲೇಶ್ವರ, ಮಹಾರಾಷ್ಟ್ರ ಒಳಗೆ ಮಹಾಬಲೇಶ್ವರ ಫಸ್ಟ್ ನೋಡ್ಕೊಂಡು ಆಮ್ಯಾಗ ಪುನಾ, ಪುನಾಲಿಂತ್ರ ಶಿರ್ಡಿ, ಶಿರ್ಡಿಲಿಂತ್ರ ನಾಗ್ಪುರ್ ಪ್ಲ್ಯಾನ್ ಮಾಡೇವು ನಾವು. ಇವತ್ತು ನಾವು ಸ್ಟೇ ಆಗಿದ್ದು ಮಹಾಬಲೇಶ್ವರ ಒಳಗೆ. ಇದು ಹಿಲ್ ಸ್ಟೇಷನ್ ಇದೆ. ಆ್ಯಂಡ್ ಇಲ್ಲಿ ಏನು ಫೇಮಸ್ ಪಾ ಅಂದ್ರೆ strawberry ಬೆಳೀತಾರಲ್ಲ, strawberry ಭಾಳ ಫೇಮಸ್ ಇಲ್ಲಿ. ನಾಳೆ strawberry ಫಾರ್ಮಿಗೆ ಅದು ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿವಿ.
ಕೊಡ್ತಾ ತಿನ್ನಕ್ಕೆ.
ಹಾಂ, ಮಾರ್ತಿರ್ತಾರ ಅವ್ರ.
ಹಾ,
ಸೊ ಈಗ ಇಲ್ಲಿ ಸ್ಟೇ ಮಾಡೀವಿ.
ತಾನೇ ಚೆಕ್ಔಟ್ ಮಾಡಿದ್ವಿ, ಎಲ್ಲ ರೆಡಿ ಆಗ್ಬಿಟ್ಟು ಈಗ ಮಹಾಬಲೇಶ್ವರಲ್ಲಿ ವ್ಯೂ ಪಾಯಿಂಟ್ ಇದೆ ಅಂತೆ. ಸೊ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಬನ್ನಿ ಹೊರಡೋಣ. ಲಗೇಜ್ ಎಲ್ಲ ಪ್ಯಾಕ್ ಆಯಿತು, ಮೇಲ್ಗಡೆ ಎಲ್ಲ ಪ್ಯಾಕ್ ಮಾಡಿದ್ವಿ. ಬ್ರೇಕ್ಫಾಸ್ಟ್ಗೆ ಇಲ್ಲಿ ಬಂದು ನಿಲ್ಸಿದೀವಿ. ಸೊ ಬನ್ನಿ ಏನು ಸಿಗುತ್ತೆ ನೋಡೋಣ.
ಲಾಸ್ಟ್ ಟೈಮ್ ಬಂದಿದ್ವಲ್ಲ ನಾವು ಹುಡುಗರು ಅಷ್ಟೇ, ಅವಾಗ ಇಲ್ಲೇ ಮಾಡಿದ್ವಿ.
ಹ್ಞೂ ಹ್ಞೂ
ಅವಾಗ ಅಂಟಿ ಇದ್ರು ಚಲೋ ಮಾಡಿದ್ರು. ಈಗ ಏನು ಮಾಡ್ತಾರೆ ನಾವು ಉದನ್ ಕಡ್ಡಿ ಈಗ ಹಚ್ಚಾರ ಅವ್ರು.
ಈಗ ಅಂಕಲ್ ಇದ್ದಾರೆ.
ಅವಾಗ ಇಲ್ಲ ಅಂಕಲ್.
ಅವ್ರಿಗೂ
ಕೆಳಗಿಂದ ಹಾಕಂತ.
ಹ್ಮ್
ಕಾಳು ಸ್ವಲ್ಪ ಇಟ್ಟರ ಇವತ್ತು.
ಹಾಕ ನೆನಸ್ಕ.
ಹೆಂಗೈತೆ ಮಾ?
ಟೇಸ್ಟ್ ಐತಿ.
ಬ್ರೆಡ್ ತಿಂದು ಚಾ ಕುಡಿದೆ ಏನು ಇದು ತಿನ್ನೋದನ್ನ?
ಚಲೋ ಆತ್. ಯಾವಾಗ ಎದ್ದನ ಈಗ ಹತ್ತು ನಲ್ವತ್ತಾತು.
ತಿನ್ ಪಟ್ನ. ಸರಿ ಇಲ್ಲ, ಇವು ಐದು ಐದು ರೂಪಾಯಿ ಹಾಳಾಗ ಹಾಕಿ ಮಾರ್ತಾರಲ್ಲ ಅವು ಇವು. ಟೋಟಲ್ ಬಿಲ್ ಫೋರ್ ಏಯ್ಟಿ ಐತೆ. ಹಿಂಗೆ ಹೊರಗಡೆ ಟ್ರಾವೆಲ್ ಮಾಡಕ್ಕೆ ಬಂದಾಗ ಇವು ಒಂದಿಷ್ಟು ಐಡೆಂಟಿಫೈಡ್ ಮಾಡಿ ಇಟ್ಕೋಬೇಕು ನಾವು, ಇಂತಲ್ಲಿ ಎಲ್ಲೆಲ್ಲಿ ಚಲೋ ಮಾಡ್ತಿರ್ತಾರಂತ. ಅಂತಲ್ಲಿ ಹೋದ್ರೆ ಬಜೆಟ್ನಾಗೂ ಆಕ್ಕೈತಿ, ಚಲೋನೂ ಸಿಗ್ತೈತಿ. ಇವ್ರು ಚಲೋ ಮಾಡ್ತಾರ. ನನಗೆ ಅಡ್ರೆಸ್ ಪಕ್ಕಾ ಅಂತ ಗೊತ್ತಿಲ್ಲ ಇದು ಹೇಳಕ್ಕೆ. ಬರ್ರಿ ಹೋಗೋಣ ಮತ್ತೆ. ರೀಚ್ ಆದ್ವಿ ನಾವು. ನಾವು ಮಾಡಿದ ರೂಮ್ ಕಡೆಲಿಂತ್ರ ಇದಕ್ಕೆ ಒಂದು ಆರು ಕಿಲೋಮೀಟರ್ ಡಿಸ್ಟೆನ್ಸ್ ಇತ್ತು. ಅದ್ರೊಳಗೆ ಒಂದು ಹೋಟೆಲ್ನಾಗ ನಾಷ್ಟಾನು ಮಾಡ್ಕೊಂಡ್ವಿ. ಇಲ್ಲಿ ಪಾರ್ಕಿಂಗ್ ಸ್ವಲ್ಪ ಹೆವಿ ಐತಿ, ಹಿಂದೆ ಬರ ಅಂತಾರ, ನೋಡೋಣಂತ. ಕಾರ್ ಇನ್ನೂ ಹಿಂದೆ ಐತಿ, ನಾ ಒಬ್ಬನ ಮುಂದೆ ಬಂದೀನಿ. ಇದೇ ಎಂಟ್ರೆನ್ಸ್. ಸೊ ಇದು ಪಾರ್ಕಿಂಗ್, ಪಾರ್ಕಿಂಗು ಚಾರ್ಜಸ್ ಮಾಡ ಅಂತಾರ. ಒಂದು ಕಾರಿಗೆ ಐವತ್ತು ರೂಪಾಯಿ ಪಾರ್ಕಿಂಗ್.
ದೇವ್ರಿಗೆ ಕಾಯಿ ಹೂ ನೋಡಿ ಯಾವ ಥರ ಡಿಫ್ರೆಂಟ್ ಆಗಿದೆ.
ಕ್ಯೂ ಭಾಳ ಐತಿ ನಾವು ಕೇಳಿದೆ.
ಹಾ, ಭಾಳ ಐತಿ.
ಎಲ್ಲಿ ಮಟ್ಟ ಮೊಬೈಲ್ ಅಲ್ಲ
ಎಂಟ್ರಿ ಓನ್ಲಿ.
ಸೊ ಇಲ್ಲಿ ಒಳಗೆ ಮತ್ತೆ ಮೊಬೈಲ್ ಅಲಾವಿಲ್ಲ. ಜನ ಅದಾರ ತುಂಬ್ಯಾರ.
ಸೊ ಈಗ ತಾನೇ ದರ್ಶನ ಮುಗೀತು, ಆಚೆ ಹೋಗ್ತಿದೀವಿ. ತುಂಬಾ ಕ್ರೌಡ್ ಇದೆ.
ಸೊ ದರ್ಶನ ಮುಗಿಸ್ಕೊಂಡ್ವಿ ಈಗ. ಅಲ್ಲಿ ಮೊಬೈಲ್ ಅಂತೂ ಕ್ಯಾಮ್ರಾ ಯಾವ ಅಲಾವ್ ಇಲ್ಲ. ಅಲ್ಲೊಂದು ಶಿವಲಿಂಗ ಮೂರ್ತಿ ಐತಿ, ಅದು ಶಿವಾಜಿ ಅವ್ರು ಕಟ್ಸಿದ್ದಂತೆ. ಸೊ ಅದು ಎಂಟುನೂರು ವರ್ಷದ ಹಳೆ ಹಿಸ್ಟ್ರಿ ಐತಂತ ಅದಕ್ಕೆ. ಶಿವಾಜಿ ಅವರು ಅವ್ರ ತಾಯಿಗೋಸ್ಕರ ಕಟ್ಸಿದ್ರಂತೆ. ಆಮ್ಯಾಗ ಇಲ್ಲಿ ವಿಸರ್ಜನೆ ಮಾಡಕ್ಕೆ ಆ್ಯಂಡ್ ಜಳಕ ಮಾಡಕ್ಕೆ ಒಂದು ಹೊಂಡ ಕಟ್ಸ್ಯಾರ. ಆ ಹೊಂಡದ ಕಡೆ ಹೋಗೋಣಂತ ಈಗ.
ಸೊ ಈ ಪ್ಲೇಸ್ ಏನು ನೋಡ್ತಾ ಇದ್ದೀರಲ್ಲ, ಈ ಪ್ಲೇಸ್ ಬಂದ್ಬಿಟ್ಟು ಛತ್ರಪತಿ ಶಿವಾಜಿ ಅವ್ರು ಮಾಡಿಸಿರ್ತಕ್ಕಂಥ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ಐದು ನದಿಗಳಿಂದ ಸೇರಿ ನಂದಿ ಬಾಯಿಂದ ನೀರು ಬರ್ತಾ ಇರೋದು. ಸೊ ಇದೇ ಇಲ್ಲಿನ ವಿಶೇಷತೆ.
ಕಲ್ಲು ಅಳಗಾಡ್ತೈತಿ ಮಾದ.
ಎಷ್ಟಕ್ಕೆ ಫೈನಲ್ ಮಾದು?
ಮುನ್ನೂರು ರೂಪಾಯಿ.
ಕಮ್ಮಿಲ್ಲ?
ತ್ರೀ ಹಂಡ್ರೆಡ್ ನೈ? ಹಾಂ, ಕಿತ್ನಾ?
ಗೊತ್ತೈತ್ ನನಗೆ.
ಏನು?
ಎಲ್ಲಾನು ಮಾಡ್ಕೋಬೋದು. ಹೆಡ್ ಮಸಾಜ್,
ಹೆಡ್ ಮಸಾಜ್.
ಅದು ಯೂಸ್ ಆಗಂಗಿಲ್ಲ ಬಿಡು ಮಾವು.
ಹೆಡ್ ಮಸಾಜ್ ಹೆಂಗಾಗುತ್ತೆ? ಹೆಡ್ ಮಸಾಜ್ ಹೆಂಗಾಗುತ್ತೆ?
ಹಾಂ.
ಸ್ಲಿಪ್ಪರ್ಸ್ ನೋಡಿ ಎಷ್ಟು ಡಿಫರೆಂಟ್ ಆಗಿದೆ. ಏನದು?
ಬಾನಿ, ಇಲ್ಲಿ ಅದಾವ ನೋಡ ನಮ್ಮ ಫ್ಯೂಚರ್. ಅವಾಗ ಬರೀ ಈ ರ್ಯಾಕ್ನಾಗ ಬರ್ಬೋದು.
ಬೇಡ.
ತೊಗೊಳೋಣ, ಯಾರು ಗೆಲ್ತಾರ?
ಅವಾಗ ಇದ್ರಾಗ ಬರ್ತಿತ್ತು, ಪ್ಲಾಸ್ಟಿಕ್ ಎಲ್ಲ ಬರ್ತದೆ.
ಬೇಡ ಬಿಡು. ಪ್ಲಾಸ್ಟಿಕ್ ಇದು ಈ ಬಾಕ್ಸ್ ಅಲ್ಲಿ ಬರುತ್ತಲ್ಲ, ಕಾಂಪಾಕ್ಸ್ ಬಾಕ್ಸ್.
ಹ್ಞೂ.
ವಾಶ್ करने के बाद ऑयल लगाने का,
ಹಾ,
ವಾಶ್ करके ಆಯಿಲ್ ಲಗಾಕೆ ಯೂಸ್ करने.
ऑयल लगाओ.
ಸ್ಟ್ರಾಬೆರಿನಾ ಇವೆಲ್ಲ?
ಇಲ್ಲಿ ಒಂದು strawberry ಇಲ್ಲಿ ನೋಡಿ, ಇಲ್ಲಿ ಚೈನೀಸ್ ಐತದ ಇಲ್ಲ.
ಎಲ್ಲ ನೋಡಿಲ್ಲ. ಹಾ,
One eighty per K G.
Chinese Nepal ಅವ್ರು ಬಂದು ಹರಿದಿದ್ವು ಅವು.
ಹೌದಾ?
ಹ್ಞೂ, ಎಡಿಟಿಂಗ್ ಲೆವೆಲ್ ನೋಡಲ್ಲಿ.
कितना? हाँ, मिलेगा, कम वाला नहीं क्वालिटी, कम वाला नो गारंटी है माल
ಈ ಇವರೇ ಅಲ್ವಾ?
ಅವ್ರ ಅಜ್ಜಾರು.
मिलेगा।
ಸೊ ಈಗ ತಾನೇ ದೇವಸ್ಥಾನದಿಂದ ಡೈರೆಕ್ಟ್ ಆಗಿ ವ್ಯೂ ಪಾಯಿಂಟಿಗೆ ಬಂದ್ವಿ. ಸೊ ಇವಾಗ ವ್ಯೂ ತೋರಿಸ್ತೀವಿ ಹೆಂಗಿದೆ ಅಂತ. ಪುಷ್ಪ
ಮಕ ತೋರ್ಸ ಒಂದು.
ఎవరికి ತಗ್ಗೆದಲೆ
ಹಾಂ, ತಗೋ.
ಸುಮ್ಮನೆ ನೋಡಿ ಕಾಟನ್ ಕ್ಯಾಂಡಿ.
ಎಷ್ಟಂತ?
ಬನ್ನಿ, ವ್ಯೂ ತೋರಿಸ್ತೀನಿ ಹೆಂಗಿದೆ ಅಂತ.
ಬಾ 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 ಬಾ.
ವಾವ್,
ಬಿದ್ದಂಗ ಫೀಲ್ ಆಕೈತ್ಲಿ ಇದು.
ಅಲ್ವಾ?
ಹ್ಮ್ ಇಲ್ಲಿ ಬಾಲಿವುಡ್ ಮೂವೀಸ್ ಭಾಳ ಶೂಟ್ ಆಗ್ಯಾವ ಇಲ್ಲಿ ಪಾಯಿಂಟ್ನಾಗ.
ಹ್ಮ್ ಹ್ಮ್
ಕಾಟೇಜ್ ವ್ಯೂ ಅಂತ. ಅಲ್ಲಿ ನೋಡು, ಅಲ್ಲಿ ಕಾಣ್ತೈತಿ. ಅಲ್ಲಿ ನೀಡಲ್ ಪಾಯಿಂಟ್ ಅಂತ ಮಾಡಿದ್ದೆಪ್ಪ ನಾನು.
ಅಲ್ವಾ?
ಕೆಳಗೊಂದು ವ್ಯಾಲಿ ಐತಿ, ರಿವರ್ ವ್ಯಾಲಿ.
ಹ್ಮ್ ಹ್ಮ್ ಹ್ಮ್
ಇದು ಎಕ್ಸಾಕ್ಟ್ಲಿ ಹೇಳ್ಬೇಕಂದ್ರೆ ಆಫ್ ಸೀಸನ್ ಇದೆ.
ಹ್ಮ್ ಸೀಸನ್ ಯಾವಾಗ?
ಸೀಸನ್ ಇಲ್ಲಿ ಈಗ ಆಫ್ ಸೀಸನ್. ಸೀಸನ್ ವಿಂಟರ್ಸ್ನಾಗೆ ಇಲ್ಲ ಮಾನ್ಸೂನ್ಸ್ನಾಗ ಇರ್ಬೇಕು, ನನಗೂ ಗೊತ್ತಿಲ್ಲ. ಬಟ್ ಅವಾಗ ಭಾಳ ಕಾಸ್ಟ್ಲಿ ಇರ್ತಾವೆ ರೂಮ್ಸ್ ಅದು.
ಫುಲ್ ಗ್ರೀನರಿ ಎಲ್ಲ ಅವಾಗ.
ಹಾಂ,
ಈಗ ಒಂಚೂರು ಖಾಲಿ ಖಾಲಿ ಕಾಣಿಸ್ತೈತೆಲ್ಲ. ಜನನೂ ಹಂಗೆ ಇದಾರೆ ಬಿಡು, ಬಹಳ ಜನ ಬಂದಿದ್ದಾರೆ.
ವೀಕೆಂಡ್ ಪುನಾದವ್ರಿಗೆ ಔಟಿಂಗ್ ಇದೆ. ಪುನಾಲಿಂತ್ರ ಕಮ್ಮಿ ಐತಿ ಕಿಲೋಮೀಟ್ರ್.
ठीक है, माउंटेन फ्लैग लगा ऊपर,
ಸರಿ ಸರಿ.
ಹಾ ಹಾ
फोर्ट है, फोर्ट गढ़ कमलगढ़, ट्रेकर पॉइंट, ट्रैकिंग करते ना क्या?
ಟ್ರೆಕ್ಕಿಂಗ್.
फ्लैग दिखा ऊपर, दूर से देखो, डिस्टेंस रखो बस। गांव दिख रहा ना अच्छे से?
ಹ್ಮ್ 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 ಹ್ಮ್
लोग दिख रहे लोग? चलो नेक्स्ट।
लोग दिख रहा है.
ಹ್ಮ್
बाजीराव मस्तानी पिक्चर था, लास्ट सीन देखे क्या?
ಹ್ಮ್ ಹ್ಮ್
जो बीमार रहता है, इलाज होता है, भाग कर ही आता है पानी।
दो दे दो काला कट्टा. ನಿಂಗೆ ಯಾವ್ದು?
ಎಲ್ಲ ಅವನ್ನೇ ಬಿಡು.
ಚೆನ್ನಾಗಿರುತ್ತೆ ಹೌದಿಲ್ಲ?
ಮಸಾಲ ಕೊಡ್ತಾರಲ್ಲ.
ಮಸಾಲ
ಚಲೋ ಐತೆ. ನಾವು ಬಂದಿದ್ದು ಇದು strawberry ಫಾರ್ಮ್ ಅಂತ ಇರ್ತಾವೆ ಇಲ್ಲಿ, ಸಣ್ಣ ಸಣ್ಣ ಮಾಡ್ಕೊಂಡಿರ್ತಾರೆ ಅವ್ರವ್ರ ಅವ್ರವ್ರ. ಸೊ ಅದ್ರೊಳಗೆ ಇಲ್ಲಿ strawberry ಬೆಳಿತಿರ್ತಾರೆ, ಇಲ್ಲಿ ನೋಡ್ಬೋದು ನೀವು.
strawberry, ಗೋಬಿ.
ಈಗ ಅಲ್ಲಿ ಒಳಗೆ ಹೋಗಾಕು ಬಿಡ್ತಾರೆ ನಮ್ಗೆ, ಒಳಗೆ ಹೋಗಿ ಶಾಪಿಂಗ್ ಮಾಡ್ಬೋದು ನಾವು. strawberry ನೋಡೋಣಂತ ನಾವು ಹೋಗಿ.
Two hundred rupees K G.
ಈಗ ಬಾಕ್ಸ್ ಕೊಡು.
एक के जी.
ಟೂ ಹಂಡ್ರೆಡ್ ಅಂತ. एक ಕೆ ಜಿದು ಇದು. ಹ್ಞೂ
ತಿನ್ನು.
Two hundred rupees K G.
ಹ್ಞೂ
Last time ಏನು ಮಾಡಿದ್ವಿ ಅಂದ್ರೆ ನಾವು, ಅವ್ರು ಹೇಳಿದ್ರು ತ್ರೀ ಫೋರ್ ಡೇಸ್ ನಡೀತೈತಿ ಇದು ಅಂತಂತೇಳಿ.
ಹ್ಞೂ ಹ್ಞೂ
ನಾವೇನು ಮಾಡಿದ್ವಿ, ತೊಗೊಂಬಿಟ್ಟಿವಿ ಐದಾರು ಬಾಕ್ಸ್.
ಹ್ಞೂ
ಹೋಗಿ ಹುಬ್ಳಿಗೆ ಹೋಗಿ ಡಿಕ್ಕಿ ತೆಗಿತೀವಿ, ಹೊಲಸು ನಾರ ಅಂತ ಬಿಟ್ಟು.
ಎಷ್ಟು ದಿನ ಆದ್ಮೇಲೆ ಹೋಗಿದ್ರಿ?
ಅಲ್ಲಿ ನೋಡಿ ಫ್ರೆಶ್ ಕಿತ್ಕೊಂಬಂದ್ರೆ ಈಗ.
ಹ್ಞೂ. New Katraj tunnel
so ಪುನಃ ಎಂಟ್ರಿ ಆದ್ವಿ. ಟ್ರಾಫಿಕ್ ನೋಡ್ರಿ ಇಲ್ಲಿ,
ಸ್ಟಾರ್ಟ್. ಇಲ್ಲಿಂದ ಟ್ರಾಫಿಕ್.
ಸ್ಟಾರ್ಟ್ ಕಮ್ಮಿ ಐತಿ ಇನ್ನ.
ಏನ್ ತಿನ್ನಕ್ ಬಂದಿದೀಯಾ ಪುಣೆ ಒಳಗ?
ಪುಣೆ ಸ್ಪೆಷಲ್ ವಡಾಪಾವ್ ತಿಂದ್ವಿ, ಸಕ್ಕತ್ತಾಗಿತ್ತು, ಸೂಪರ್ ಟೇಸ್ಟು.
ಪಾರ್ಸಲ್ ತಗೊಂಡ್ವಿ.
ಪಾರ್ಸಲ್ ತಗೊಂಡಿದೀವಿ. ಒನ್ ಅವರ್ ಇಂದ ಹುಡುಕ್ತಾ ಇದ್ವಿ, ವಡಾಪಾವ್ ಫೈನಲಿ ಸಿಕ್ತು.
ನಡೀರಿ, ಅವ್ರಿಗೆ ಪಾರ್ಸಲ್ ತಗೊಂಡ್ ಹೋಗೋಣ ಇವಾಗ. ಮೊನ್ ವಡಾಪಾವ್ ತಿನ್ನಕ ಅಲ್ಲೇ ಇಳ್ಸ್ಬಿಟ್ಟು ಇವ್ರು ಇಬ್ರು ಇಲ್ಲಿ ಬಂದ್ ನಿಂತಿದಾರ ನೋಡ್ರಿ. ಹಾಯ್ ಎಲ್ರಿಗೂ, ಈಗ ಟೈಮ್ ಬಂದ್ಬಿಟ್ಟು ಟ್ವೆಲ್ ತರ್ಟಿ ಆಗಿದೆ. ಸೊ ನಾವು ಇವಾಗ ಶಿರ್ಡಿನ ರೀಚ್ ಆದ್ವಿ. ಸೊ ಮಾರ್ನಿಂಗ್ ಎಲ್ಲ ಎದ್ಬಿಟ್ಟು ರೆಡಿಯಾಗಿ ಟೆಂಪಲ್ಗೆ ಹೋಗಿ, ಸೊ ಅಲ್ಲಿಂದ ನಾವು ಹೊರಡ್ತೀವಿ. ಅಲ್ಲಿವರೆಗೂ ಬಾಯ್.